ಎಲ್ಲರಿಗೂ ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಂತ ಅನ್ಕೋತೀನಿ. ಇವತ್ತು ಆರಿ ಕ್ಲಾಸಲ್ಲಿ ಸೆರವನ್ ಸ್ಟಿಚ್ನ ಹೇಳ್ಕೊಡ್ತಾ ಇದ್ದೀನಿ. ಹೋದ ಸಲ ನಾನು ಹೆರಿಂಗ್ ಬೋನ್ ಸ್ಟಿಚಸ್ನ ಹೇಳ್ಕೊಟ್ಟಿದ್ನಲ್ಲ, ಇದು ಅದೇ ರೀತಿಯಾಗಿ ಬರುತ್ತೆ, ಸ್ವಲ್ಪ ಚೇಂಜು. ಈ ಥರ ಮೊದಲೇ ನೀವು ಸ್ಕೇಲಿಂದ ಮತ್ತು ಪೆನ್ನಿಂದ ಮಾರ್ಕ್ನ ಮಾಡ್ಕೊಳ್ಳಿ. ಸ್ಕೇಲು ಮತ್ತು ಪೆನ್ ತೊಗೊಂಡು ನೀಟಾಗಿ ಲೈನ್ ಹಾಕ್ಕೊಂಡು ಈ ಥರ ಪಿರಮಿಡ್ ಶೇಪಲ್ಲಿ ಡ್ರಾಯಿಂಗ್ ಮಾಡಿಕೊಂಡು ಅನಂತರ ಇದು ನಾನು ಇವಾಗ ಸಿಲ್ಕ್ ಥ್ರೆಡಲ್ಲಿ ಹಾಕ್ತಾಯಿದ್ದೀನಿ. ಜರಿ ಥ್ರೆಡಲ್ಲಿ ಆವಾಗಲೇ ಹಾಕಿದ್ದೆ, ಅದನ್ನು ತೋರ್ಸೋಕೆ ಹೋಗಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ. ನೋಡಿ, ಆ ಕಡೆ ಒಂದು ಚೈನ್ ತೊಗೋಬೇಕು. ಸ್ವಲ್ಪ ಗುಂಜೆದ್ರೆ ಮತ್ತೆ ಬಿಚ್ಕೊಳ್ಳಿ, ಏನು ಕಷ್ಟ ಆಗಲ್ಲ. ಮತ್ತು ಗುಂಜು ಎದ್ಕೊಂಡ್ರೆ ದಾರ ಎಲ್ಲ ಕಟ್ಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಿಧಾನಕ್ಕಾದ್ರೂ ಪರವಾಗಿಲ್ಲ, ನೀಟಾಗಿ ಹಾಕೋದನ್ನ ಕಲಿಬೇಕು ನಾವು ಮೊದಲು. ನೋಡಿ, ಇದು ಎರಡು ಎಳೆ ದಾರ ಇರೋದ್ರಿಂದ ಸಿಲ್ಕ್ ಥ್ರೆಡ್ಡು ಬೇಗ ಬಿಚ್ಚೋಗುತ್ತೆ. ಎರಡು ಎಳೆನ ನೀಟಾಗಿ ಎಳ್ಕೊಳ್ಳಿ. ನೋಡಿ, ಮಧ್ಯದಲ್ಲಿ ಒಂದು ಚಿಕ್ಕ ಚೈನ್ ಹಾಕ್ಕೊಂಡಿದ್ದೀನಿ. ಮತ್ತು ಈ ಕಡೆ ನೀಟಾಗಿ ಥ್ರೆಡ್ ತಗೊಂಡು ಸ್ವಲ್ಪ ಸ್ಟ್ರೇಟಾಗಿ ತಗೊಳ್ಳಿ. ನೋಡಿ, ಈ ಥರ ಸೂಜಿಯಿಂದ ಎಳ್ಕೊಂಡು ನಿಧಾನಕ್ಕೆ ತಗೊಳ್ಳಿ, ಯಾಕಂದರೆ ಥ್ರೆಡ್ಡು ಹಿಂದೆ ಹೋಗೋದು ಮುಂದೆ ಹೋಗೋದು ಆ ಥರ ಆಗ್ತಾ ಇರುತ್ತೆ. ನೀವು ಸಿಟ್ಟಿಂದ ಥ್ರೆಡ್ನ ಹರಿಯೋದು ಮತ್ತು ಗುಂಜೋದು ಮಾಡೋಕ್ಕೆ ಹೋಗಬೇಡಿ. ಈಗ ಎಳ್ಕೊಂಡು ಆ ಕಡೆ ಒಂದು ಸ್ಟಿಚ್ ಹಾಕ್ಕೊಂಡು ಹಿಂಗೆ ಎಳ್ಕೊಬೇಕು ದಾರ, ಹಿಂಗೆ ಎಳ್ಕೊಂಡು ಈ ಕಡೆ ಒಂದು ಸ್ಟಿಚ್ ಹಾಕ್ಕೊಂಡು ಈ ಥರ ಎಳ್ಕೊಬೇಕು, ಫಿಟ್ಟಾಗಿ ಎಳ್ಕೊಂಡು. ಮತ್ತು ಇಲ್ಲಿ ನ ಮಧ್ಯದಲ್ಲಿ ಒಂದು ಚಿಕ್ಕ ಚೈನ್ನ ಹಾಕೋಬೇಕು. ನೋಡಿ, ಇವಾಗ ಆ ಕಡೆ ಮತ್ತೆ ಹಾಕ್ತಾಯಿದ್ದೀನಿ. ಮತ್ತು ಈ ಕಡೆ ಒಂದು ಚೈನ್ ಹಾಕ್ಕೊಂಡು ಈ ಥರ ಥ್ರೆಡ್ ಎಳ್ಕೊಬೇಕು ಜೋರಾಗಿ. ಮತ್ತು ಈ ಥರ ಎಳ್ಕೊಂಡು ಮಧ್ಯದಲ್ಲಿ ಒಂದು ಚಿಕ್ಕ ಚೈನು, ಅದು ಚಿಕ್ಕ ಚೈನು ಮಧ್ಯದಲ್ಲಿ ಮಾತ್ರ ಬರಬೇಕು. ಆ ಕಡೆ ಈ ಕಡೆ ಚೈನ್ ಹಾಕ್ಕೊಂಡು ದಾರನ ಎಳ್ಕೋಬೇಕು. ಈ ಸೇರ್ವನ್ ಸ್ಟಿಚ್ಚು ನೀವು ಹೆರಿಂಗ್ ಬೋನ್ ಸ್ಟಿಚಸ್ ಹಾಕ್ರೆ ನಿಮಗೆ ಈಸಿಯಾಗಿ ಬರುತ್ತೆ. ಅದನ್ನು ಮೊದಲು ಪ್ರಾಕ್ಟೀಸ್ ಮಾಡಿ. ಹೆರಿಂಗ್ ಬೋನ್ ಸ್ಟಿಚಸ್ಸು ಹೋದ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದೀನಿ ನೋಡಿ. ಅದಾದಮೇಲೆ ಈ ಸೆರ್ವನ್ ಸ್ಟಿಚ್ನ ನೀವು ಹಾಕೋದನ್ನ ಕಲಿಬೇಕು, ತುಂಬ ಈಸಿ ಅನಿಸುತ್ತೆ. ಅದಕ್ಕೆ ಆ ಕಡೆ ಒಂದು ಈ ಕಡೆ ಒಂದು ಚೈನ್ ಹಾಕಿ ಒಂದು ಚಿಕ್ಕ ಚೈನ್ ಹಾಕಿ ಎಳ್ಕೋದಿರುತ್ತೆ. ಆದರೆ ಇದಕ್ಕಾಗಲ್ಲ. ಆ ಕಡೆ ಚೈನ್ ಹಾಕಿ ಈ ಕಡೆ ಎಳ್ಕೋಬೇಕು, ಈ ಕಡೆ ಚೈನ್ ಹಾಕಿ ಮತ್ತು ಈ ಕಡೆ ಫಿಟ್ಟಾಗಿ ಎಳ್ಕೊಳ್ಳಿ. ಅದಾದ ನಂತರ ಮಧ್ಯದಲ್ಲಿ ಒಂದು ಚಿಕ್ಕ ಚೈನ್ ಹಾಕೋಬೇಕು, ಅಂದರೆ ಎಂಡ್ ಚೈನು ಹಾಕ್ಕೊಂಡು ಮತ್ತೆ ಈ ಥರ ದಾರ ಎಳ್ಕೊಂಡು ಮತ್ತು ಇದೇ ರೀತಿಯಾಗಿ ಹಾಕುವಂಥ ಬನ್ನಿ. ನಿಧಾನಕ್ಕೆ ಹಾಕಿ ಪ್ರಾಕ್ಟೀಸ್ ಮಾಡುವಾಗ ತುಂಬ ತಾಳ್ಮೆ ಇರಬೇಕು. ಫಾಸ್ಟ್ ಫಾಸ್ಟಾಗಿ ಈ ಸಿಲ್ಕ್ ಥ್ರೆಡ್ಡಲ್ಲಂತೂ ತುಂಬ ನಿಧಾನಕ್ಕೆ ಹಾಕಬೇಕು. ಇದು ಸ್ಮೂತಾಗಿರುತ್ತೆ ಥ್ರೆಡ್ಡು. ಒಂದೆಳೆ ಬಿಟ್ಟೋದ್ರೆ ಚೆನ್ನಾಗೇ ಕಾಣಲ್ಲ, ಅದು ನೀಟಾಗಿ ಅನಿಸಲ್ಲ. ಎರಡು ಎಳೆನೂ ನಾವು ನೀಟಾಗಿ ತೊಗೋಬೇಕು. ಅದಕ್ಕೋಸ್ಕರ ನೋಡಿ, ಆ ಕಡೆ ಒಂದು ಚೈನು ಈ ಥರ ಹಿಂಗೆ ಎಳ್ಕೊಂಡು, ಈ ಕಡೆ ಒಂದು ಚೈನ್ ಈ ಥರ ಎಳ್ಕೊಂಡು, ಮಧ್ಯದಲ್ಲಿ ಅದು ಫಿಟ್ಟಾಗಿ ಕುತ್ಕೊಂಡು ಮಧ್ಯದಲ್ಲಿ ಒಂದು ಚೈನ್ ಚಿಕ್ಕ ಚೈನ್ ಹಾಕ್ಕೊಂಡು ಮತ್ತೆ ಈ ಕಡೆ ಬರಬೇಕು. ಇದೇ ರೀತಿಯಾಗಿ ಹಾಕುವಂಥ ಬನ್ನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಬೇಸಿಕ್ ಕ್ಲಾಸ್ನ ನಾನು ಡೈಲಿ ಹೇಳ್ಕೊಡ್ತಾ ಇದ್ದೀನಿ. ಬೇಸಿಕ್ಕಿಂದ ಮುಂದೆ ಅಡ್ವಾನ್ಸ್ ಹೇಳ್ಕೊಡ್ತಾ ಇದ್ದೀನಿ. ನೀವು ದಯವಿಟ್ಟು ಬೇಸಿಕ್ಕಿಂದ ಕಲಿಯೋ ಆಸೆ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನನ್ನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ, ಅಂದರೆ ಫಸ್ಟ್ ವಿಡಿಯೋ ನಿಮಗೆ ಬಂದು ತಲುಪುತ್ತೆ. ನೋಡಿ, ಇದೇ ರೀತಿಯಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಥ್ರೆಡ್ಡು ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ, ಏನೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನನಗೂ ಮೊದಲು ಮೊದಲಿಗೂ ಕಲಿಯುವಾಗ ಹಾಗೆ ಆಗ್ತಿತ್ತು. ಥ್ರೆಡ್ ಆ ಕಡೆ ಹೋಗೋದು, ಈ ಕಡೆ ಹೋಗೋದು, ಒಂದು ಥ್ರೆಡ್ಡು ಬಿಚ್ಕೊಂಡು ಹೋಗೋದು, ಇಲ್ಲಾಂದರೆ ಗುಂಜು ಗುಂಜು ಎದ್ದಾಗೋದು, ಈ ಥರ ಆಗ್ತಾ ಇರುತ್ತೆ. ನೀವು ಏನು ಅದಕ್ಕೆ ಬೇಜಾರು ಮಾಡ್ಕೊಳ್ಳೋಂಥದ್ದೇ ಇಲ್ಲ. ಬೇಜಾರು ಮಾಡಿಕೊಂಡ್ರೆ ನಾವು ಕಲಿಯೋಕ್ಕೆ ಆಗಲ್ಲ. ಕಲಿಬೇಕು ಅನ್ನೋ ಛಲ ನಮ್ಮಲ್ಲಿದ್ದರೆ ನಾವು ಏನು ಬೇಕಾದರೂ ಕಲಿಬೋದು. ಅದಕ್ಕೋಸ್ಕರ ನೀವು ಪ್ರಾಕ್ಟೀಸ್ ಮಾಡೋದೇ ಇದಕ್ಕೆ ಮೇನು. ಪ್ರಾಕ್ಟೀಸೇ ನೀವು ಜಾಸ್ತಿ ಒಂದು ಎರಡರಿಂದ ಮೂರು ಅವರ್ ಮಾಡಬೇಕು. ಅದಾದ ನಂತರ ನಿಮಗೆ ಈಸಿಯಾಗಿ ಬರುತ್ತೆ. ನೀವೇ ಇನ್ನೊಬ್ಬರಿಗೆ ಹೇಳಿಕೊಡುವಷ್ಟು ಈಸಿಯಾಗಿ ಕಲಿತೀರಾ. ಆದರೆ ಸ್ವಲ್ಪ ಬರೋವರೆಗೂ ಮಾತ್ರ ಕಷ್ಟ, ಬಂದಮೇಲೆ ನಿಮಗೆ ಈಸಿಯಾಗಿ ಬರುತ್ತೆ. ನಿಧಾನಕ್ಕೆ ಹಾಕ್ಕೊಳ್ಳಿ. ನಿಧಾನಕ್ಕೆ ಹಾಕ್ಕೊಂಡ್ರೇ ನಿಮಗೆ ನೀಟಾಗಿ ಬರುತ್ತೆ. ಫಾಸ್ಟ್ ಹಾಕೋತಾ ಹೋದರೆ ನಿಮಗೆ ಬರೋದೇ ಇಲ್ಲ, ಬೇಜಾರಂತ ಅನಿಸ್ಬಿಡುತ್ತೆ. ಅಯ್ಯೋ ನನಗೆ ಎಷ್ಟು ಕಲ್ತ್ರೂ ಬರ್ತಾನೇ ಇಲ್ಲ ಅಂತ ಅನಿಸ್ಬಿಡುತ್ತೆ. ಏನು ಬೇಜಾರು ಮಾಡ್ಕೋಬೇಡಿ, ಪ್ರಾಕ್ಟೀಸ್ ಮಾಡಿ. ಮೇನು ಪ್ರಾಕ್ಟೀಸ್ ಮಾಡಿದ ತಕ್ಷಣ ನಿಮಗೆ ಈಸಿಯಾಗಿ ಬರುತ್ತೆ. ಕಲೀರಿ ಹೆಣ್ಮಕ್ಳು, ಇದು ಮನೆಯಲ್ಲೇ ಕೂತು ಮಾಡುವಂಥ ಬಿಸ್ನೆಸ್ಸು. ಅದಕ್ಕೋಸ್ಕರ ಮನೆಯಲ್ಲೇ ಕೂತು ವೇಸ್ಟ್ ಆಗೋದು ಬೇಡ, ಏನಾದರೂ ಮಾಡ್ತಾ ಇರಬೇಕು ಹೆಣ್ಮಕ್ಳು. ಅದಕ್ಕೋಸ್ಕರ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.